ಇವತ್ ನಮ್ಮ ಅಕ್ಕ ಲಕ್ಷ್ಮಿ ಬಂದಿಲ್ಲ ಹಂಗಾಗಿ ನಾವು ಮಲ್ಲಪ್ಪಣ್ಣ ಹೊಸೂರು ಗುತ್ತಿಗೆದಾರರು ಈ ಒಂದು ಗೀತೆ ಮೆಚ್ಚು ಐದು ನೂರ ಯು ನಮ್ಮ ಆತ್ಮೀಯ ಸ್ನೇಹಿತರು ಆಪ್ತ ಮಿತ್ರರು ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಮುಖ್ಯ ವೈದ್ಯಾಧಿಕಾರ ನಮ್ಮ ಡಾಕ್ಟರ್ ಹರಿಹಂತ್ ಗುರುಗಳು ಕೂಡ ಈ ಒಂದು ಗೀತೆಗೆ ಕಲಾಕಾನಿ ಕೊಟ್ಟರೆ ಥ್ಯಾಂಕ್ ಯು ಸರ್ ನಿಮ್ಮ ಪ್ರೀತಿ ಸಹಕಾರ ಹೀಗೆ ಇರಲಿ ಅಂತ ಹೇಳ್ತಾ ಹಾ ಏನ ಓಕೆ ಥ್ಯಾಂಕ್ ಯು ಏ ಮಾತಾಡಲಿಲ್ಲ ಅಂದ್ರೆ ಮತ್ತೆ ಇಲ್ಲಿ ಹಾಡಾತಿನ ಭಾಳ ಭಾಳ ಮಾತಾಡತ್ತಾಳ ಮಾತಿಗೆ ಮಾತು ಬೇಕು ನಮಗ ಸಂಧ್ಯಾಗ ಬರೋ ಮಂದಿ ಎಲ್ಲ ಮಂದ್ಯಾಗ ಬರ್ಬೇಕು ನಮಗ ಏನು ಮಾತಾಡ್ತಿ ಮಾತಾಡ ಇಲ್ಲಿ ಹಿರಿಯರು ಸಾಕ್ಷಿ ಅದರ ಇವತ್ತು ಇವತ್ತು ಅಕ್ಕ ಬಂದಿಲ್ಲ ಹಾಗಾಗಿ ನಾ ಏನು ಮಾತಾಡಂಗಿಲ್ಲ ನಾ ಹುಡುಗರಿ ಹುಡುಗರಿಗೆ ಅವಾಗ ಒಂದೊಂದು ಮಾತು ಹೇಳ್ತಿರ್ತೀನಿ ಅಕ್ಕ ಬಂದಿರ ನಿನ್ ತೌರ್ ತಗಿತ್ತಿದ್ಲಿ ಅಕ್ಕ ಬರೋದ ಬಿಟ್ಟು ದಂಡಿಗೆ ಹೆದರ್ಲಿಲ್ಲ ದಾಳಿ ಹೆದ್ರಲಿಲ್ಲ 30 ರೂಪಾಯಿ ಲಿಪ್ಸ್ಟಿಕ್ ಹಚ್ಚು ಹುಡುಗರಿಗೆ ಹೆದ್ರತ್ತಿವಿ 30 ಅಲ್ಲ ರೂಪಾಯಿ ಲಿಪ್ಸ್ಟಿಕ್ ಅಷ್ಟು ವಿಚಾರ ಮಾಡ್ರಿ ನಾವು 300 300 ರೂಪಾಯಿ ಲಿಪ್ಸ್ಟಿಕ್ ಅಸ್ತಾರ ಅಂದ್ರೆ ಇವರ ತುಟ್ಟಿ ಎಷ್ಟ ಹದಿಗಟ್ಟಿರಬೇಕು ನಾವು ತೊಗೊಂಡ ನೀವು ಹಚ್ಕೊಂಡ್ ಬರ್ತಿರಲ್ಲ ನೀವು ಎಷ್ಟು ನಾವು ಹಾ ಮ್ಯಾಲಿಂದ ಭೂಮಿಗೆ ಬರುವಾಗ ಭಗವಂತ ನಮಗೆ ಎಷ್ಟ ಸೌಂದರ್ಯ ಕೊಡಬೇಕು ಅಷ್ಟು ಕೋಳಿಸ್ ಕಳಿಸಾ ನಮಗೆ

ಇವೆಲ್ಲ ಹೊಕ್ಕನಲ್ಲ ಊರಿಗೆ ಒಂದೊಂದು ಸ್ಟೆಪ್ ನೀ ಇಟ್ಟ ನೀವ ಏ ಗಣಮಗದಿ ವೈನಿ ಮುಂದೆ ಹೇಳ್ತೀನಿ ನಾನು ಏ ನಾಳೆಗೆ ಹೊಸ ತರದಿ ಹೋಗ ಇವ ಇಲ್ಲಿ ಹುಲಿ ಆದ್ರೂ ಮನೆಯ ಇಲ್ಲಿ ವೈನಿ ಸಾಧ್ಯನ ಇಲ್ಲ ಹುಲಿ ಕಾಡ್ ಅಲ್ಲಿ ಇದ್ರು ಹುಲಿನ ಬೋನ್ ಅಲ್ಲಿ ಇದ್ರು ಹುಲಿನ ನಾಣ್ಯಗಿದ್ರು ಹುಲಿನ ಕಾಡ್ ನೆಗಿದ್ರು ಹುಲಿ ಹುಲಿನ ದಯವಿಟ್ಟು ವಿಡಿಯೋ ಮಾಡ್ರಿ ಮಾತು ಬೇಕಾದ ವಿಡಿಯೋ ಮಾಡಿ ಎಚ್ ಡಿ ಮಾಡ್ರಿ ದಂಡಿಗೆ ಎದ್ರಲಿಲ್ಲ ದಾಳಿಗೆ ಎದ್ರಲಿಲ್ಲ ಕಟ್ಕೊಂಡು ಹಿಂದಿಗೆ ಎದ್ರತೇವೆ ಏ ಹಾಗ ನಿನ್ನ

ಡಿಸ್ಪ್ಲೇ ಹಾಳಾಗಕ್ಕ ಒಂದು ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಐಫೋನ್ ಹುಡುಗರು ಕೈಯ ಕೊಟ್ಟರೆ ಡಿಸ್ಪ್ಲೇ ಹಾಕೈ ದೋಸ್ತ ಹಾಳಕ್ಕೆ ದೋಸ್ತ ಅದ ಒಂದ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಐಫೋನ್ ಇಂತ ಹುಡುಗಿಯಾರ ಕೈಯ ಕೊಟ್ರ ನಮ್ಮಂತ ಇಪ್ಪತ್ತು ಹುಡುಗರ ಜೀವನ ಹಾಳಕ್ಕೆ ದೋಸ್ತ ಎಲ್ಲ ಹುಡುಗಿಯರ್ ಹಂಗ ಇರೋದಿಲ್ಲ ಬಂಗಾರದಂತ ಹುಡುಗಿಯರು ಇರ್ತಾರೆ ಎಲ್ಲದರ ಬಂಗಾರದಂತ ಹುಡುಗಿಯರು ಒಬ್ಬರನ್ನ ತೋರ್ಸು ನಂತರ ಬೇಕಾದಾಗ ಮಾವ ಬೇಡಾದಾಗ ಹೋಗ ಭಾವ ಬೇಕಾದಾಗ ಮಾವಾ ಇಲ್ಲೇ ಎಷ್ಟು ಮಂದಿ ಇದ್ರಲ್ಲೋ ಎನ್ನ ನೀವು ಸಡ ಬಗ್ಗೆ ಹೇಳಬೇಕೀಗ ನೀ ಅಪ್ಪ ಯಾಕೆ ಸುಮ್ಮನೆ ನಾನು ಓಡ್ತಾ ಇದ್ದೆ ನಿನ್ನ ನಿನ್ ಎಲ್ಲರಿಗೂ ಗೊತ್ತಾಗಬೇಕಿಲ್ಲ ಹೇಳಬೇಕೀಗ ಈಗ ಈಗ ನಾವು ನಿಯತ್ತಿಲ್ಲ ಇಲ್ಲ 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 ತಡಿ ತಡಿ ನಾವು ಸರಿ ಇಲ್ಲ ವಟ್ಟ ಇಲ್ಲ ನಮ್ಮ ಹುಡುಗರು ಅಂದ್ರೆ ಸರಿ ಇಲ್ಲ ಹುಡುಗರು ಎಲ್ಲ ಹುಡುಗರು ಬಗ್ಗೆ ನಾನು ಹೇಳಕತ್ತಿಲ್ಲ ಕೆಲವೊಂದು ಹುಡುಗರು ಅಪ್ಪ ಈ ಹಣ್ಣು ಊರು ತುಂಬ ಏನೋ ಹೊಲ ತುಂಬ ಗಿಡ ಇದ್ರು ಹಣ್ಣು ಒಂದಾದ ಒಂದು ಹಣ್ಣು ಕೆಟ್ಟೈತೆ ಕೆಟ್ಟಾಯ್ತಂದ್ರೆ ಇಡೀ ಹೊಲನ ಕೆಟ್ಟಾಯ್ತು ಅನ್ನೋ ಮಂದಿ ಈಗ ಹಂಗ ಒಬ್ಬ ಹುಡುಗ ಸರಿ ಇಲ್ಲ ಅಂದ್ರೆ ಇಡೀ ಜಾತಿಗೆ ಬರ್ತದ ಗಂಡು ಹುಡುಗರ ಜೀವನ ಜಾತಿಗೆ ಅದಕ್ಕೆ ಹೇಳೋದು ಹುಡುಗರು ಒಬ್ರು ಸರಿ ಇಲ್ಲ ಅಂದ್ರೆ ಇಡೀ ಹೆಣ್ಣ ಜಾತಿಗೆ ಬರ್ತದೆ ಅಪ್ಪಿ ನಾ ಹೇಳಿದ ಮೋಸ ಮಾಡಿದೆ ಅವರಿಗೆ ನಾನು ಮೋಸ ಮಾಡಿ ಮೋಸ ಮಾಡಿ ಇಲ್ಲ ಮತ್ತೆ ಯಾಕೆ ತಲೆ ಕೆರಸು ಅಂತ ಆದ್ರೂ ನಾ ಹುಡುಗರ ಪರ ಪಾಪ ಅಂದ ಬಂದಿ ಅಂದ್ರೆ ನಿಂತ ಹುಡುಗ ತಗಸ್ ಹೋಗಿ ಹೇಳ ಹೇಳ ಸೆಟ್ ಬಗ್ಗೆ ಹೇಳಿ ಈಗ ಎಲ್ಲ ನಾವು ಸರಿ ಇಲ್ಲ ಒಟ್ಟೆ ಹೋಗಿ ಬಿಡ ಅದ ನಾವು ಸರಿ ಇರ್ಲಿ ಮನೆ ಹಾಳಾಗೋಲಿ ಮಣ್ಣ ಗೋಪಾಲ್ ಸರ್ ಕಾರ್ ತೊಂದ್ರಲ್ಲ ಎಷ್ಟು ಕೊಟ್ರ ಎಷ್ಟು ಕೊಟ್ರು ಹತ್ತೊಂಬತ್ತು ಲಕ್ಷ

ನಮ್ಮ ಅಕ್ಕಾರ ನನ್ ದಾಟ ಸರ್ ಯಾರ ಕೇಳ ಒಬ್ಬರ ಊರ್ತನ ಬರ್ತಾರಣ ಕೈ ಎತ್ತಿರ ನೋಡ್ರಿ ಯಾರ ಬರ್ತೀರಣ ಹೌದಿಯ ಯಾರ್ಯಾರ ಕೈ ಎತ್ತಿರಲ್ಲ ಅವ್ರೆಲ್ಲಾರು ನಾಳೆಗೆ ನೀವು ಎಕ್ಸ್ಟ್ರಾ ಹಾಡ್ಯಾರ ಎಲ್ಲಿ ತನ ಬರ್ತಾರ ಕೇಳ ಕಳ್ಸಾಕ ಮನಿಯಿಂದ ಹೊರಗೆ ಹಾಕಾರ ನಿಮ್ಮ ಎಲ್ಲಿ ತನ ಯಾರ ಹೆಣ್ಣು ಮಕ್ಕಳು ನಮ್ಮ ಮನೆಗೆ ನೀ ಬಂದಿವೆ ನಿನ್ನ ಮನೆಗೆ ನಾವು ಬಂದಿವೆ ಸೌಕರ್ತಿ ಯಾರು ಇರ್ತದಲ್ಲ ಮನಿ ಹೋದ ಮೇಲೆ ಬರುವಾಗ ಏನೇನು ಬಾಂಡೆ ಸುಮ್ಮನ ತಂದಿ ಹೊಳೆ ತೊಂದ್ರೆ ಚಲ ಹೌದಾ ನಾವು ಹೋಗಿ ಯಾರನ್ನ ಬೇರೆದವ್ರ ನಿಟ್ಕೊಂಡು ನಾವು ನಾಳೆಗೆ ಇನ್ನೊಂದು ತರ್ತೀವಿ ಎರಡು ದಿನ ಅಂತ ತರ್ತಿ ಜೀವನ ಇರೋತನ ತರ್ತಿ ಹೌದೇ ಲೋಕಕ್ಕ ಅದ್ರಾಗ ಏನೈತಿ ನಮ್ಮ ಕಾಕ ಏನಂತ ಗೊತ್ತನ ಅವನು ಅವನು ಈಕಿನ ಕರೆಸಿದ ಕರೆಸಿದಿಲ್ಲ ಅವನು ಅವನೊಂದು ಇನ್ನೊಂದು ಮೂವತ್ನಾಲ್ಕು ವರ್ಷ ಹಿಂದರ ಕರೆಸಲಿಲ್ಲ ಈಕೆ ಅಂತ ನಾವು ಇಲ್ಲ ಕಾಕ ಭಾಳ ಚಲೋ ಅದಾನ ಪಾಪ ಗಿಡ ಮುಪ್ಪಾಗಿ ತಟ್ಟ ಇನ್ನು ಹುಳಿ ಮುಪ್ಪಾಗಿಲ್ಲ ಥ್ಯಾಂಕ್ ಯು ಆ ಕಾರಿಂದ ಹೇಳುವಾ ಹತ್ತೊಂಬತ್ತು ಲಕ್ಷ ಕಾರ್ ನೆಕ್ಸೋನ ಬ್ರ್ಯಾಂಡ್ ಅಣ್ಣ ತಗೊಂಡ್ರ ಆ ಲಕ್ಷ್ಮಣ ಅಣ್ಣ ಗಾಳಿಯವರು ಈ ಒಬ್ಬ ಕಲಾವಿದನಿಗೆ ಕಲಾಕನಿ ಕೊಟ್ಟರು ಥ್ಯಾಂಕ್ ಯು ಅಣ್ಣ ಥ್ಯಾಂಕ್ ಯು ಸೋ ಮಚ್ ಹಾಗೆ ಅಪ್ಪಿ ಬೈಲ್ ಕಲಾಭಿಮಾನಿಗಳಾದಂತಹ ಸಂತೋಷ್ ಮೇಟಿ ಅವರು ಕೂಡ ನನ್ಗೆ ಐನೂರು ರೂಪಾಯಿಗಳನ್ನು ಕಾಣಿಕೆಯಾಗಿ ಕೊಟ್ಟು ಅಂದ್ರೆ ಹಚ್ಬಿಡವ ಲಿಪ್ಟಿಕ್ ಐನೂರು ನಾವು ಮಾಡ್ತೇವೆ ಬ್ರ್ಯಾಂಡ್ ಮೇಂಟೈನ್ ಅಲ್ಲಕ್ ಅದಕ್ಕೆ ಅನ್ನೋದಿಲ್ಲ ಮುಂಜಲಿದ್ದ ಚಂತನ ಮಣ್ಣಿನೊಳಗ ಮಣ್ಣಾಗಿ ಕಲ್ಲೊಳಗ ಕಲ್ಲಾಗಿ ಮುಳ್ಳೊಳಗ ಮುಳ್ಳಾಗಿ ನೀರಿನೊಳಗ ನೀರಾಗಿ ಬೆಳಗಿದ್ದ ಚೆಂತನ ಬಿಸಿಲು ಮಳಿ ಗಾಳಿ ಹಣ್ಣಾರದ ಹಗಲು ರಾತ್ರಿ ಲಾಭ ನಷ್ಟ ಏನೂ ನೋಡಲಾರ್ದ ದುಡಿತ ನೋಡಿ ನಮ್ಮ ಜಗದ ರೈತ ಅದು ನಿಜವಾದ ಬ್ರ್ಯಾಂಡ್ ಹೌದು ಈ ಮಾತಿಗೆ ನಾವು ಒಪ್ತೀನಿ ಒಪ್ತೀನಂತೀರಿ ನಿಮ್ಮ ರೈತರ ಮಕ್ಕಳಿಗೆ ಕನೆ ಕೊಡುವಲ್ರಿ ಹಂಗೇನಿಲ್ಲ ರೈತರು ಎಲ್ಲರೂ ನೌಕರಿದಾರ ಅಂತ ರೋಣ ಎಲ್ಲರೂ ಬರೀ ಪಗಾರ ಇದ್ದವ್ ನೌಕರಿ ಇದಾವ ಆಯ್ತ್ರಿ ನಾವು ಎಲ್ಲರೂ ಒಂದು ವಿಚಾರ ಮಾಡಿಬಿಡ್ತೀನಿ ನಾ ಇಲ್ಲೇ ಸಮಕ್ ಸಮ ನಿನಗ ನೌಕರಿ ಇದಾವಣ್ಣ ಮದುವೆ ತಿಂಗಳಿಗೆ ಮೂರ್ ಲಕ್ಷ ಪಗಾರ ಇದ್ದವನು ಮದುವೆ

ರೈತರ ಮಗ ರೈತ ಆದ್ರ ತಪ್ಪಲ್ರಿ ನೌಕರಿ ಆಗ್ಬೇಕಂತ ಏನಿಲ್ಲ ನೌಕರಿದವ್ ಆದ್ರನ್ನ ಮನಿಗಟ್ಟ ಅನ್ನ ಹಾಕ್ತಾನ ಆದ್ರೆ ಒಬ್ಬ ರೈತ ರೈತನ ಮಗ ಆದ್ರೆ ಇಡೀ ಜಗತ್ತಿಗೆ ದುಡದ ಅನ್ನ ಹಾಕ್ತಾನಿರ್ಲಿ ಮಚ್ ತಲೆಗ ನ್ಲೋ ಯು ಅಲ್ಲ ಕಾರಿಂದ ಮತ್ತು ಅಲ್ಲ ನಿನಗೆ ಅದನ್ನ ಹೇಳ್ಬೇಕು ಅನ್ನೋದು ಎಷ್ಟ ಆಶೆ ಇದೆ ಅಂತ ಮರ್ಯಾದೆ ನಿಂದ್ ಹೋಗುತ್ತಂತ ನಾ ಸುಮ್ಮನೆ ಹೇಗಾಗ ಹಾಕಿನ ಮತ ಕಾರ್ ಹೇಳಂತ ಹೇಳ ಈಗ ಕಾರಿಗೆ ನಮ್ಮ ಸರ್ ಕಾರ್ಗೆ ಗಾಲಿ ಹೆಸರು

ಹತ್ತೊಂಬತ್ತು ಲಕ್ಷ ರೂಪಾಯಿ ಕೊಟ್ಟು ತಗೊಂಡು ನೆಕ್ಸೋನ ಕಾರಿನ ಗಾಲಿ ಮ್ಯಾಗ ನಮಗಿಲ್ಲ ಇಲ್ಲ ನಿಮ್ ಗಡ್ಡಕ್ಕೆ ಸ್ಟೆಪ್ ನೀಡಕೊಂಡು ಊರು ಅಡ್ಡಾಡ್ತೀರಿ ಇನ್ನು ಲವ್ಗೆ ಲವ್ ಮನಸ್ಸಿಂದ ಮನಸ್ಸಿಗೆ ಲವ್ ಮಾಡಿ ನಮ್ಮ ಒಬ್ಬನ ಕೂಡ ನೀನು ಇಯತ್ತಾಗಿರ್ತಿ ಅನ್ನಕ್ಕೆ ಗ್ಯಾರಂಟಿ ಏನಾಯ್ತು ಅಣ್ಣ ಅದಕ್ಕೆ ನಾವು ಅಲ್ಲೆಲ್ಲಿ ಅಲ್ಲೆಲ್ಲೇ ಸ್ಟೆಪ್ ಥ್ಯಾಂಕ್ ಯು